ಹಲೋ ಮಕ್ಕಳೇ, ಇವತ್ತೊಂದು ಸೂಪರ್ ಆದ ಅಭಿನಯ ಗೀತೆ.
Hi teacher.
ನಿಮ್ಮ ಮನೆಯಲ್ಲಿ ಬೆಕ್ಕಿದೆಯಾ? ಬೆಕ್ಕುಂಟಾ?
ಉಂಟು.
ಕೆಲವು ಸಲ ಅದಕ್ಕೆ ಹೊಡಿತೀರಲ್ಲ ಉಪದ್ರ ಮಾಡುವಾಗ, ಯಾರೆಲ್ಲ ಹೊಡಿತೀರಿ? ಹಾ, ಯಾಕೆಲ್ಲ ಹೊಡಿತೀರಿ ಅಂತ ಹೇಳುವಂತ ಒಂದು ಸುಂದರ ಅಭಿನಯ ಗೀತೆ. ರೆಡಿ?
Yes teacher.
Okay. ಎತ್ತರ ಬೆಳೆತಾ ಐತಿ ಅವ್ವ
ಎತ್ತರ ಬೆಳೆತ ಐತಿ ಅವ್ವ,
ನಮ್ಮನೆಯ ಬೆಕ್ಕ.
ನಮ್ಮನೆಯ ಬೆಕ್ಕ.
ಎತ್ತರ ಬೆಳೆತಾ ಐತಿ ಅವ್ವ
ಎತ್ತರ ಬೆಳೆತ ಐತಿ ಅವ್ವ,
ನಮ್ಮನೆಯ ಬೆಕ್ಕ.
ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೋಯ್ತು
ಹೊಡೆದು ಹೊಡೆದು ಸಾಕಾಗೋಯ್ತು
ನಮ್ಮನೆಯ ಬೆಕ್ಕ.
ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೋಯ್ತು ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೋಯ್ತು ನಮ್ಮನೆಯ ಬೆಕ್ಕ.
ಮೂಲೆಗೆ ಕೂರುತೈತಿ,
ಮೂಲ್ಯಾಗ ಕುಳಿತೈತಿ,
ಇಲಿಯ ಮರಿಯ ನೋಡುತ್ತೈತಿ.
ಇಲಿಯ ಮರಿಯ ನೋಡುತ್ತೈತಿ.
ಮೂಲ್ಯಾಗ ಕೂರುತೈತಿ,
ಮೂಲ್ಯಾಗ ಕುಳಿತೈತಿ,
ಇಲಿಯ ಮರಿಯ ನೋಡುತ್ತೈತಿ.
ಇಲಿಯ ಮರಿಯ ನೋಡುತ್ತೈತಿ.
ಮರಿಯು ಹೊರಗೆ ಬರುವುದು ತಡ,
ಮರಿಯು ಹೊರಗೆ ಬರುವುದು ತಡ,
ಮರಿಯು ಹೊರಗೆ ಬರುವುದು ತಡ.
ಮರಿಯು ಹೊರಗೆ ಬರುವುದು ತಡ.
ತಿಂದೇ ತಿನ್ನುತ್ತೈತಿ.
ತಿಂದೇ ತಿನ್ನುತ್ತೈತಿ.
ಒಡೆದು ಒಡೆದು ಸಾಕಾಗೋಯ್ತು,
ಹೊಡೆದು ಹೊಡೆದು ಸಾಕಾಗೋಯ್ತು,
ಹೊಡೆದು ಹೊಡೆದು ಸಾಕಾಗೋಯ್ತು ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೋಯ್ತು ನಮ್ಮನೆಯ ಬೆಕ್ಕ.
ಗಿಡದ ಮರೆಯ ಕೂರುತೈತಿ,
ಗಿಡದ ಮರೆಯ ಕೂರುತೈತಿ,
ಕೋಳಿ ಮರಿಯ ನೋಡುತ್ತೈತಿ.
ಕೋಳಿ ಮರಿಯ ನೋಡುತ್ತೈತಿ.
ಗಿಡದ ಮರೆಯ ಕೂರುತೈತಿ,
ಗಿಡದ ಮರೆಯ ಕೂರುತೈತಿ,
ಕೋಳಿ ಮರಿಯ ನೋಡುತ್ತೈತಿ.
ಕೋಳಿ ಮರಿಯ ನೋಡುತ್ತೈತಿ.
ಮರಿಯು ಹೊರಗೆ ಬರುವುದು ತಡ,
ಮರಿಯು ಹೊರಗೆ ಬರುವುದು ತಡ.
ತಿಂದೇ ತಿನ್ನುತ್ತೈತಿ,
ತಿಂದೇ ತಿನ್ನುತ್ತೈತಿ,
ತಿಂದೇ ತಿನ್ನುತ್ತೈತಿ.
ತಿಂದೇ ತಿನ್ನುತ್ತೈತಿ.
ಹೊಡೆದು ಹೊಡೆದು ಸಾಕಾಗೋಯ್ತು
ಹೊಡೆದು ಹೊಡೆದು ಸಾಕಾಗೋಯ್ತು
ನಮ್ಮನೆಯ ಬೆಕ್ಕ.
ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೋಯ್ತು ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೋಯ್ತು ನಮ್ಮನೆಯ ಬೆಕ್ಕ.
ಮಾಳಿಗೆ ಮ್ಯಾಲೆ ಹೋಗುತ್ತೈತಿ,
ಮಾಲಿಗೆ ಮ್ಯಾಲೆ ಹೋಗುತ್ತೈತಿ,
ಹಾಲಿನ ಕುಡಿಕೆ ನೋಡುತ್ತೈತಿ.
ಹಾಲಿನ ಕುಡಿಕೆ ನೋಡುತ್ತೈತಿ.
ಮಾಳಿಗೆ ಮೇಲೆ ಹೋಗುತ್ತೈತಿ.
ಮಾಳಿಗೆ ಮೇಲೆ ಹೋಗುತ್ತೈತಿ.
ಹಾಲಿನ ಕುಡಿಕೆ ನೋಡುತ್ತೈತಿ.
ಹಾಲಿನ ಕುಡಿಕೆ ನೋಡುತ್ತೈತಿ.
ಅವ್ವ ಹೊರಗೆ ಹೋಗುವುದು ತಡ.
ಅವ್ವ ಹೊರಗೆ ಹೋಗುವುದು ತಡ.
ಅವ್ವ ಹೊರಗೆ ಹೋಗುವುದು ತಡ.
ಅವ್ವ ಹೊರಗೆ ಹೋಗುವುದು ತಡ.
ಕುಡಿದೇ ಕುಡಿತೈತಿ.
ಕುಡಿದೇ ಕುಡಿತೈತಿ.
ಹಾಲನ್ನು ಕುಡಿದೇ ಕುಡಿತೈತಿ.
ಹಾಲನ್ನು ಕುಡಿದೇ ಕುಡಿತೈತಿ.
ಮಡಿಕೆ ಹೊಡೆದೇ ಹೊಡೆತೈತಿ.
ಮಡಿಕೆ ಹೊಡೆದೇ ಹೊಡಿತೈತಿ.
ಹೊಡೆದು ಹೊಡೆದು ಸಾಕಾಗೋಯ್ತು ನಮ್ಮನೆಯ ಬೆಕ್ಕ.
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 ಎತ್ತರ ಬೆಳೆತಾ ಐತಿ ಅವ್ವ.
ಎತ್ತರ ಬೆಳೆತಾ ಐತಿ ಅವ್ವ.
ನಮ್ಮನೆಯ ಬೆಕ್ಕ.
ನಮ್ಮನೆಯ ಬೆಕ್ಕ.
ಹೊಡೆದು ಹೊಡೆದು ಸಾಕಾಗೋಯ್ತು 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 ನಮ್ಮನೆಯ ಬೆಕ್ಕ.
ನೀವು ಸಹ ನಿಮ್ಗೆ ಸಹ ಸಾಕಾಯ್ತಾ ಹೊಡೆದು ಹೊಡೆದು?
ಹೌದು.
ಹೊಡಿತೀರಾ ಇಲ್ವಾ?
ಇಲ್ಲ.
ಎಷ್ಟು ಉಪದ್ರ ಮಾಡಿದ್ರು ನೀವು ಹೊಡೆಯುದಿಲ್ಲ ಅಲ್ಲ? ಯಾಕೆ? ನಿಮ್ಮ ಮನೆಯ ಬೆಕ್ಕಂದ್ರೆ ನಿಮ್ಗೆ ಅಷ್ಟು ಇಷ್ಟ ಅಲ್ವಾ? ಹೌದಾ?
ಹೌದು.
ಹೇಗಿತ್ತು ಪದ್ಯ?
ಚೆನ್ನಾಗಿತ್ತು.
ಅಭಿನಯ ಗೀತೆ ಚೆನ್ನಾಗಿತ್ತಾ? Okay.
Thank you teacher.
Yeah, welcome, my dear lovely children.